Welcome to S S K Creation, S S K Creation, S S K Creation.
ಈ ಚಾನಲ್ಲಿನಲ್ಲಿ ಕ್ರಿಯಾತ್ಮಕ ಕಥೆಗಳು ಹಾಗೂ ಮಾಹಿತಿಗಳು ಲಭ್ಯವಿರುತ್ತವೆ. ನಾವು ಅಪ್ಲೋಡ್ ಮಾಡುವ ಕಥೆಗಳು ಮತ್ತು ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ.
ಕದ್ದ ಸೊತ್ತು. ದಾಮಣ್ಣನಿಗೆ ಎಲ್ಲ ವಸ್ತುಗಳ ಮೇಲೂ ಅತಿಯಾದ ಆಸೆ. ಆದರೆ ದುಡಿಯಲು ಮಾತ್ರ ಶುದ್ಧ ಸೋಮಾರಿ. ಹೀಗಿದ್ದರೂ ಶ್ರೀಮಂತನಾಗಬೇಕೆಂಬ ಕನಸು ಮಾತ್ರ ಹಚ್ಚ ಹಸಿರಾಗಿತ್ತು. ಲಾಟರಿ ಟಿಕೆಟ್ ಖರೀದಿಸುವುದು, ಜೂಜಾಡುವುದು, ಸಣ್ಣಪುಟ್ಟ ಸುಳ್ಳು ಹೇಳಿ ಇತರರನ್ನು ವಂಚಿಸುವುದು ದಾಮಣ್ಣನ ಹವ್ಯಾಸಗಳು. ಇದರಿಂದ ತನಗೇನಾದರೂ ಲಾಭವಾಗಬಹುದೆಂಬ ಭಾವನೆ ಅವನದು. ದೃಢವಾದ ಶ್ರದ್ಧೆಯ ದುಡಿಮೆಯಿಂದ ಸರಿಯಾದ ಫಲ ಪಡೆಯಬಹುದು ಎಂಬುದರ ಬಗ್ಗೆ ತಿಳಿವಳಿಕೆ ಇರಲಿಲ್ಲ. ಬೇರೆಯವರ ಒಳ್ಳೆಯ ಗುಣಗಳನ್ನು ನೋಡಿ ಅದನ್ನು ಅನುಸರಿಸುವ ಜಾಣ್ಮೆಯನ್ನೂ ಅರಿತವನಲ್ಲ. ಅವರಿವರ ಶ್ರೀಮಂತಿಕೆಯನ್ನು ಕಂಡು ಕರುಬುತ್ತ ಆಸೆಪಡುತ್ತಿದ್ದನೇ ವಿನಾ ತಾನು ಕಷ್ಟಪಟ್ಟು ದುಡಿದು ಒಂದಲ್ಲ ಒಂದು ದಿನ ಅವರಂತೆ ಆಗಬೇಕೆಂಬ ಛಲವಿರಲಿಲ್ಲ. ಅಲ್ಲಿ ಇಲ್ಲಿ ಅಲೆಯುತ್ತ ಅವರಿವರ ಸುದ್ದಿ ಹಲುಬುತ್ತ ಕಾಲಹರಣ ಮಾಡುತ್ತಿದ್ದನು. ಹೀಗಿರುವಾಗ ದಾಮಣ್ಣ ಒಂದು ದಿನ ಪಕ್ಕದ ಊರಿಗೆ ಹೋಗಿ ತಿರುಗಿ ಮನೆಗೆ ಬರುವಾಗ ಕೋಳಿಯೊಂದನ್ನು ಕದ್ದು ತಂದುಬಿಟ್ಟನು. ಕೋಳಿ ನೋಡಲು ದಷ್ಟಪುಷ್ಟವಾಗಿತ್ತು. ಕೋಳಿಯನ್ನು ಕಂಡ ದಾಮಣ್ಣನ ಮನದಲ್ಲಿ ಆಸೆಯ ಅಲೆ ಬೀಸತೊಡಗಿತು. ಕೋಳಿಯ ಹೊಟ್ಟೆಯಲ್ಲಿ ಕಡಿಮೆ ಎಂದರೂ ಹತ್ತೆಂಟು ಮೊಟ್ಟೆಗಳಿರಬಹುದು. ಕೆಲ ದಿನಗಳಲ್ಲಿ ಅದು ಮೊಟ್ಟೆ ಹಾಕಿ ಮರಿಗಳಾಗುತ್ತವೆ. ಆ ಮರಿಗಳು ಬೆಳೆದು ಕೋಳಿಗಳಾಗಿ ನೂರಾರು ಮೊಟ್ಟೆ ಇಡುತ್ತವೆ. ಅಷ್ಟೇ ಮರಿಗಳು ಆಗುತ್ತವೆ. ಆಗ ನಾನು ಒಂದು ದೊಡ್ಡ ಕೋಳಿಯ ಫಾರ್ಮ್ನ ಒಡೆಯನಾಗುತ್ತೇನೆ. ನಂತರ ನನಗೆ ಹಣ ಹೆಸರು ಎರಡೂ ಬರುತ್ತದೆ. ಸುಂದರವಾದ ದೊಡ್ಡ ಮನೆಯೊಂದನ್ನು ಕಟ್ಟಿಕೊಂಡು ಹಾಯಾಗಿ ಸಂಸಾರ ಮಾಡಬಹುದು. ಆಗ ಊರಿನ ಜನರೆಲ್ಲ ನನ್ನನ್ನು ಸಾಹುಕಾರ ದಾಮಣ್ಣ ಎಂದೇ ಕರೆಯುತ್ತಾರೆ. ಆಗ ನಾನು ಮೀಸೆ ತಿರುವುತ್ತ ಘನ ಗಾಂಭೀರ್ಯದಿಂದ ಊರ ತುಂಬೆಲ್ಲ ತಿರುಗಾಡಬಹುದು. ಹೀಗೆ ದಾಮಣ್ಣ ಕನಸಿನ ಲೋಕವನ್ನೇ ಸೃಷ್ಟಿಸಿಕೊಂಡು ಅಂದಿನ ರಾತ್ರಿ ಕಳೆದ.
ಮುಂಜಾನೆದ್ದು ಆತುರದಿಂದ ಕೋಳಿಯನ್ನು ನೋಡಲು ಬಂದ. ಕೋಳಿಯನ್ನು ಬಲಾಢ್ಯ ನಾಯಿಗಳೆರಡು ಕೊಂದು ತಿನ್ನುತ್ತಿದ್ದವು. ದಾಮಣ್ಣ ಕುಸಿದು ಕುಳಿತ. ಅವನ ಕನಸಿನ ಗೋಪುರ ನೆಲಸಮವಾಗಿತ್ತು. ದೊಡ್ಡದಾಗಿ ದುಃಖಿಸಿದ. ಅತ್ತು ಅತ್ತು ಮನಸ್ಸು ಹಗುರವಾದಾಗ ತಾನು ಮಾಡಿದ್ದೆಲ್ಲ ತಪ್ಪು ಅನ್ನಿಸಿತ್ತು. ಸ್ವತಃ ದುಡಿದದ್ದೇ ನಮಗೆ ಸಂಪೂರ್ಣವಾಗಿ ಸಿಗದ ಈ ಕಾಲದಲ್ಲಿ ಕದ್ದ ಸ್ವತ್ತು ದಕ್ಕಿಸಿಕೊಳ್ಳಲಾದೀತೆ? ಕನಸು ಕಾಣುವುದರಲ್ಲಿ ಅರ್ಥವಿಲ್ಲ. ದುಡಿದರೆ ಮಾತ್ರ ದುಡ್ಡು ಎಂದು ವಾಸ್ತವಿಕತೆಯನ್ನು ಅರಿತ ದಾಮಣ್ಣ ಅಂದಿನಿಂದ ಮೈಮುರಿದು ದುಡಿಯಲಾರಂಭಿಸಿದನು. ನೀತಿ: ಅತಿ ಆಸೆಯಿಂದ ಅನಾಹುತವೇ ಜಾಸ್ತಿ.